Hi guys.
ಏನ್ ತಿನ್ನಕತ್ತಿ?
ಚಾಕ್ಲೇಟ್.
ಮುಂಜಾನೆ ಇದ್ದ ಮೇಡ ತಿನ್ಬೇಡ, ಮೂಗ್ ಕಟ್ಟತ್ತ ಅದಕ್ಕೆ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ.
ಮಮ್ಮಿ, ನೀ ಸೋಮ್ ಪಾಪಡಿ ಕೊಡುವಾಗ ಗಂಟ್ಲ ಕೆರಿತೈತಂತ ಹೇಳಿದ್ದಿಲ್ಲ, ನನಗ ಕೆರಿಲಿಲ್ಲ.
ಹ್ಞೂ, ಕೆರೆದಿಲ್ಲ. ಓ ಓಕೆ, ಚಲೋ ಆತಲ್ಲ ಮತ್ತೆ. ಅಂದ್ರೆ ಕೆಮ್ಮಕತ್ತಿದ್ದೆಲ್ಲ, ಮತ್ತು ಗಂಟ್ಲು ಕೆರಗಿರ್ತೈತೆ ಅಂತಂದು ಹೇಳಿದ್ದೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೆ ನೋಡ್ರಿ. ಇವತ್ತು ಸಂಡೇ. ಸೊ ಸಂಡೇ ಆಗಿರೋದ್ರಿಂದ ಇವಾಗೆಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡಕ್ಕಂತೇವಿ. ಏನು ಅಂತ ಏನು ಸ್ಪೆಷಲ್ ಏನು ಮಾಡಲಿಲ್ಲ ಇವತ್ತು. ಇವತ್ತು ಏನು ಸ್ಪೆಷಲ್ ಅಂದ್ರೆ ಅರವಿಂದ್ಗ ಚೆನ್ನಾಗಿ ಬಾಡಿಗೆ ಮತ್ತು ತಲೆಗೆಲ್ಲ ಆಯಿಲ್ ಮಸಾಜ್ ಮಾಡೋಣ ಅಂತೇಳಿ ಅಂದ್ಕೊಂಡೇನಿ.
ಇಲ್ಲ ಇಲ್ಲ.
ಎಷ್ಟೊಂದು ದಿನ ಆಗಿತ್ತು ಮಾಡೇ ಇಲ್ಲ ಆಯಿಲ್ ಮಸಾಜ್ ಅರವಿಂದ್ಗ. ಸ್ಕೂಲ್ ಇರೋದ್ರಿಂದ ಒಟ್ಟ ಮಾಡೋಕ್ಕನ ಆಗಿರಲಿಲ್ಲ. ಮತ್ತು ಸಂಡೇನೂ ಟ್ಯೂಷನ್ ಇರ್ತೈತಿ. ಸೊ ಇವತ್ತು ಸಂಡೇ ಆದ್ರೂ ಸ್ವಲ್ಪ ಬೇಗನೆ ಎದ್ದೀನಿ ಅಂತ ಹೇಳ್ಬೋದು, ಅಂತ ಭಾಳ ಲೇಟಾಗಿ ಏನು ಎದ್ದಿಲ್ಲ. ಸೊ ಇವತ್ತು ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆದರೂ ಅರವಿಂದ್ಗ ಆಯಿಲ್ ಮಸಾಜ್ ಮಾಡಿ ಬಿಟ್ಟು ಆಮೇಲೆ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡೇನಿ. ಸೊ ಬರ್ರಿ ಇವಾಗ. ಈಗ ನೋಡ್ರಿ ಫ್ರೆಂಡ್ಸ್, ಅರವಿಂದ್ಗ ಬಾಡಿ ಆಯಿಲ್ ಮಸಾಜ್ ಮಾಡೋದಕ್ಕೆ ನಾನು ಕೊಬ್ಬರಿ ಎಣ್ಣೆ ತೊಗೊಂಡು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಬಟ್ಟಲ್ದೊಳಗೆ ಹಾಕಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಅಂದ್ರೆ ತನ್ನಂದು ಕೊಬ್ಬರಿ ಎಣ್ಣೆ ಹಚ್ಚೋದು ಬೇಡ ಅಂಥೇಳಿ. ಸೊ ನಾವು ಮಕ್ಕಳೆಲ್ಲ ಸಣ್ಣವ್ರು ಇರಬೇಕಾದ್ರೆ ಎಳೆ ಕೂಸಿರ್ತಾವಲ್ಲ ಫ್ರೆಂಡ್ಸ್, ಅವಕ್ಕೂ ಹಿಂಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸ್ವಲ್ಪ ಬೆಚ್ಚಗೆ ಮಾಡಿ ಹಚ್ತಾರೆ. ಸೊ ನನಗೆ ಅದ ನೆನಪಾತು, ನನ್ನ ಮಕ್ಕಳು ಸಣ್ಣವರಿದ್ದಾಗ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಎರಿತೀವಲ್ಲ, ಸೊ ಅದ ನೆನಪಾತು. ಸೊ ಹಂಗೆ ಹಚ್ಚೋಣ ಅಂತೇಳಿ ಕಾಸ್ಕೊಳಕಂತೆ ನೋಡ್ರಿ. ಅವಾಗೆಲ್ಲ ಎಣ್ಣೆ ಕಾಸಕ್ಕೆ ನಾವು ಡೈರೆಕ್ಟ್ ಹಿಂಗೆ ಒಲೆಯಾಗ ಗ್ಯಾಸ್ ಸ್ಟವ್ ಮ್ಯಾಗ ಕಾಸ್ಕೊಂತಿರ್ಲಿಲ್ಲ. ಹೆಂಗಿದ್ರು ಜಳಕಕ್ಕೆ ಸುಡು ಸುಡು ನೀರು ಕಾಸಿರ್ತಿದ್ವಲ್ಲ, ಆ ಸುಡು ನೀರಾಗ ಇಟ್ಬಿಡ್ತಿದ್ವಿ. ಎಣ್ಣೆ ಕಾದು ಬಿಡ್ತಿತ್ತು, ಸ್ವಲ್ಪ ಬೆಚ್ಚಗಾಕಿತ್ತು. ಅದನ್ನು ಮಕ್ಕಳಿಗೆ ನೆತ್ತಿಗೆ, ಕಿವಿಯಾಗ, ಕಾಲಿಗೆಲ್ಲ ಮೈ ತುಂಬ ಎಣ್ಣೆ ಹಚ್ಚಿ ಫುಲ್ಲು ಮಸಾಜ್ ಮಾಡಿ ಎರಿತಿದ್ವಿ. ಸೊ ನನ್ನ ಮಕ್ಕಳು ಸಣ್ಣವರಿದ್ದಾಗ ಎರಿಯೋದನ್ನ ನೆನಪಾಗ್ತೈತಿ, ಹಿಂಗೆ ಮಕ್ಕಳಿಗೆ ಬಾಡಿ ಆಯಿಲ್ ಮಸಾಜ್ ಮಾಡಬೇಕು ಅಂತಂದ್ರೆ. ಆಗಲೇ ಎಣ್ಣೆ ಯಾರೇ ಬಿಡ್ತಾರೆ, ಇನ್ನು ಸ್ವಲ್ಪ ಬಿಸಿ ಐತಿ.
ಏನೋ ಬಂತ.
ಹ್ಞೂ ಹೌದು, ಅಷ್ಟೆ.
ಹ್ಮ್?
ಬ್ಯಾಟ್ರಿ ಲೋ ಆಗೈತಿ, ಚಾರ್ಜ್ ಹಾಕ್ಬೇಕು ಈಗ ನಿನ್ನ ಬಾಡಿ ಆಯಿಲ್ ಮಸಾಜ್ ಮಾಡಿ.
ತಡಿ, ಚಾರ್ಜರ್ ಇಲ್ಲಿ ತಗೊಂಡ್ಬರ್ಲಿ.
ಅನ್ವಿತನ ಹೊರಗೆ ಬರ್ಸಿ ರಂಗೋಲಿ ಯಾವ್ದು ಹಾಕಕ್ಕಂತಾಳ ಫ್ರೆಂಡ್ಸ್. ಹೊರಗೆ ಕಸ ಗುಡಿಸಿ ಗುಡಿಸಿ ಬನ್ನಿ ಕಸ.
ಮಸಾಜ್.
ಹ್ಞೂ, ಈ ಕಡೆ ನನ್ನ ಕಡೆ ಒಳ್ಳ ಹಿಂಗೆ ಹೊಳ್ಳ.
ಅದನ್ನು ಹೋಗಸ ಚಾರ್ಜ್ ಹಾಕಲ್ಲ.
ಅನ್ವಿತದ ಗಾಟಿಟ್ಟು ಓತ.
ಹ್ಞೂ ಸರಿ.
ಯಾರೆಲ್ಲ ಹಿಂಗೆ ಮಕ್ಕಳಿಗೆ ಈಗೂ ಮಕ್ಕಳು ದೊಡ್ಡರಾಗಿಂದನೂ ಚೆನ್ನಾಗಿ ಆಯಿಲ್ ಮಸಾಜ್ ಎಲ್ಲ ಮಾಡಿ ಜಳಕ ಮಾಡಿಸ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅವಾಗವಾಗ ತಿಂಗಳಿಗೊಮ್ಮೆ ಹಿಂಗೆ ಮಾಡಿಸ್ತಿರ್ತೀನಿ. ಈಗ ರೀಸೆಂಟಾಗಿ ಅಂಕರ್ ಮಾಡಿಸಿರಲಿಲ್ಲ, ಭಾಳ ದಿವಸ ಆಗಿತ್ತು. ಸೊ ಮಾಡ್ಸೋನು ಇವತ್ತು ಹೆಂಗಿದ್ರು ಅಂಥೇಳಿ ಟೈಮ್ನ ಸಿಕ್ಕಿರಲಿಲ್ಲ. ರೀಸನ್ ಏನಪ್ಪ ಅಂತಂದ್ರೆ ಮಕ್ಕಳದ್ದು ಸಂಡೇ ದಿವಸನೂ ಟ್ಯೂಷನ್ ಇರ್ತಿತ್ತು. ಸೊ ಹಾಗಾಗಿ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಸಂಡೇ ಆದ್ರೂ ಸ್ವಲ್ಪ ಜಲ್ದಿ ಎದ್ದಿದ್ದೆ ಮತ್ತು ಅರುಣು ಜಲ್ದಿ ಎದ್ದಿದ್ದ. ಹಾಗಾಗಿ ಅವಾಗ ಮೈ ತುಂಬ ಎಣ್ಣೆ ಹಚ್ಚಿ ಫುಲ್ಲು ಮಸಾಜ್ ಮಾಡಾಕತ್ತೇನೆ ನೋಡ್ರಿ. ಆ್ಯಕ್ಚುಲಿ ಅವಾಗ ಒಂಥರ ಗುಳುಗುಳು ಆದಂಗೆ ಆಗತೈತಿ ಫ್ರೆಂಡ್ಸು, ಒಟ್ಟು ಮುಟ್ಟಿಸ್ಕೊಡವಲ್ಲ, ತಿಕ್ಕಿಸ್ಕೊಡವಲ್ಲ. ಸೊ ನೋಡ್ತಿರ್ಬೋದು ಕಣ್ಣಾಗೂ ಎಣ್ಣೆ ಹಾಕಿನಿ, ಒಟ್ಟು ಗಪ್ಪನ ಕುಂದ್ರವಲ್ಲ ನೋಡ್ರಿ, ಗಪ್ ಕುಂತ ಹಚ್ಚಿಸ್ಕೊನವಲ್ಲ.
ಮಂಜ್ ಮಂಜ್ ಕಾಣಕತೈತಿ, ಹಂಗ ಕಾಣತ್ತಾಳ, ಅದು ಏನಾಗೋದಿಲ್ಲ.
ನಾನು ನೀನ್ ಕಣ್ಣಿಗೆ ಹಚ್ಚಿಬಿಟ್ಟೇನು, ಮುಖಕ್ಕೆ ಹಚ್ಕೊಳ ಅಳ್ತಿದ್ನಿ ಮಮ್ಮಿ ನಾ.
ಹ್ಮ್
ಎಲ್ ಕೆ ಜಿ ಇದ್ದಾಗ.
ಹ್ಮ್
ಮಮ್ಮಿ, ನಂಗ ಕಣ್ಣಿಗೆ ಹಚ್ಚುವಾಗ ನಾ ಅಳ್ತಿದ್ದೆ, ನಾ ಹಂಗ ಸುಮ್ಮನೆ ಕುಂದಿರ್ತಿದ್ದೆ.
ಹ್ಮ್ ಕಿವ್ಯಾಗ ಹೊತ್ತು ಹಾಕಿ ನಿಂಗಳು ಮನೆ ಆರಾಮ್ಸೆ ಚಂದ ಕುಂದ್ರ, ನಾ ನೀಟಾಗಿ ಹಾಕ್ತೀನಿ. ಹ್ಮ್ ಕಿವ್ಯಾಗ ಎಣ್ಣೆ ಹಾಕೋಬೇಕು ಗೊತ್ತು.
ನಂಗೆ ಹಾಕಂಗಿಲ್ಲ ನೀವು. ನಂಗೆ ಕಿವ್ಯಾಗ ಎಣ್ಣೆ ಹಾಕಿದ್ರೆ
ಈಗ ಗೋಂತ ಹಾಕಿ ಮಾಡಿ ಒಳಗೆ ಹೋಗ್ಬೇಕದ ಎಣ್ಣೆ.
ಯಾಕೆ ಒಳಗೆ ಹೋಗ್ಬೇಕು?
ಹ್ಮ್
ನಂಗೂ ಕಿವ್ಯಾಗ ಎಣ್ಣೆ ಹಾಕ.
ಹ್ಮ್ ನೆಕ್ಸ್ಟ್ ನೀನು
ಅಯ್ಯೋ,
ಬೇರೆ ಕಡೆ ಬಿತ್ತಾರೆ
ಒಳಗ ಬಿದ್ದೈತವ.
ಬಗ್ಗಸ ಹಿಂಗ್ ಮಾಡು, ಸೀದಾ ಮಾಡು. ಹ್ಮ್
ಅಯ್ಯೋ,
ಅರ್ವಿ ನೋಡ್ರಿ ಕಿವ್ಯಾಗ ಎಣ್ಣೆ ಹಾಕೊಂಡಕ್ಕೆ ಹೆಂಗ್ ಮಾಡ್ತಾನ. ಹ್ಮ್
ಎಲ್ಲ ತಂಪು ತಂಪು ಆಕೈತ ಅದಕ್ಕೆ.
ತಡಿ, ಈಗ ಬನ್ನಿನಾದ್ರು ಕಳಿತೀನಿ. ಹ್ಮ್
ಇಲ್ಲಿ ಮಂಜ್ ಮಂಜ್ ಹೋತ.
ಹೋತ ಮತ್ತ ಅದು ಸ್ಟಾರ್ಟಿಂಗ್ ಹಾಕದ ಹಂಗ ಅದ.
ಮಮ್ಮಿ, ಇಲ್ಲಿ ಜೋರ್ ಎಣ್ಣೆ ಹಾಕಿ ತಪ್ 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 ಅಂತ ಬಾಡಿ.
ಹ್ಮ್ ಈಗ ಬಾಡಿ ಫುಲ್ ಆಯಿಲ್ ಮಸಾಜ್ ಮಾಡೋದ್ರಿಂದ ಹೀಟ್ ಏನಾದ್ರು ಇತ್ತಂದ್ರ ಹೋಗುತ್ತೆ ನೋಡ್ರಿ ಫ್ರೆಂಡ್ಸ್. ಸೊ ಹಂಗಾಗಿ ಇವತ್ತು ಮಾಡೋಣ ಅಂತ ಮಾಡಾಕಂತೀನಿ.
ಪಪ್ಪ ಇದ್ರಪ್ಪ ಮಸಾಜ.
ಯಾಕಂದ್ರೆ ಈಗ ಸ್ವಲ್ಪ ಥಂಡಿ ಹವಾ ಇನ್ನೂ ಕಡಿಮೆ ಐತಿ ಫ್ರೆಂಡ್ಸ್, ಹಂಗೇನು ಜೋರೇನು ಬಿಟ್ಟಿಲ್ಲ. ಸೊ ಈಗ ಮಾಡೋಣ ಅಂತೇಳಿ ಮಾಡಕಂತೀನಿ ನೋಡ್ರಿ. ಮತ್ತೆ ಜೋರ್ ಥಂಡಿ ಹವಾ ಬಿಡ್ತಂದ್ರ ಮಾಡಕ್ ಅವಕಾಶನ ಸಿಗಂಗಿಲ್ಲ.
ಬನ್ನಿ ತೆಗೀಗ.
ಹ್ಮ್ ಹ್ಞೂ ತೆಗಿತೀನಿ ತಡಿ, ಆಫ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಅರವಿಂದ್ಗ ಆಯಿಲ್ ಮಸಾಜ್ ಮಾಡಿದ್ದಾಯ್ತು. ಸೊ ನೋಡ್ರಿ ಹನಿ ಕೆತ್ತಕಂತಾನ.
ಅನ್ವಿತಾ ನೋಡ್ರಿ ರಂಗೋಲಿ ಹಾಕಕ್ಕಂತ ಆಗ ತೋರಿಸ್ತೀನಿ ನಿಮ್ಗೆ ಅನ್ವಿತಾ ಇವತ್ತು ಹೆಂಗೆ ರಂಗೋಲಿ ಹಾಕ್ಯಾಳ ಅಂತೇಳಿ. ನಾನು ಈಗ ಬಟ್ಟೆಗಳನ್ನೆಲ್ಲ ನೆನೆಸಿರ್ತೀನಿ ಫ್ರೆಂಡ್ಸ. ಒಂದಷ್ಟು ಯೂನಿಫಾರ್ಮ್ಸ್ ಎಲ್ಲ ಅದಾವು. ಸೊ ನೆನೆಸಿಟ್ರೆ ನಾನು ಮನೆ ಕೆಲಸ, ನಾಷ್ಟ ಅದೆಲ್ಲ ಮಾಡೋದ್ರೊಳಗೆ ಚೆನ್ನಾಗಿ ನೆನೀತಾವು. ಆಮ್ಯಾಗ ಚೆನ್ನಾಗಿ ಬಟ್ಟೆಗಳನ್ನ ತೊಳೆದು ಹಾಕ್ಬೋದು. ನೋಡ್ರಿ ಅನ್ವಿತಾ ಇವತ್ತು ಹಿಂಗೆ ರಂಗೋಲಿ ಬಿಡಿಸಿದಾಳ. ನೋಡ್ತಿರ್ಬೋದು, ಎಲ್ಲ ಹೂವು ಗಿವ್ವ ಎಲ್ಲ ಇಟ್ಟು ಏನು ಬಾಗಿಲು ಮುಂದೆ ಫುಲ್ ಜಾತ್ರೆನ ಮಾಡಿಬಿಟ್ಟಿರ್ತಾಳ. ರಂಗೋಲಿ ಮ್ಯಾಗೆಲ್ಲ ಫುಲ್ ಹೂವು ಇಟ್ಟಾಳ ನೋಡ್ರಿ, ಹೆಂಗೆ ಬಿಡ್ಸೋಣ ಅಂತ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್, ಅರ್ವಿನ್ಗೆ ಸ್ನಾನ ಮಾಡಿಸಿದ್ದಾಯ್ತು. ಫುಲ್ ಫ್ರೆಶ್ ಆಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಇವಾಗ ಟಿವಿ ನೋಡ್ಕೊಂತ ಕುಂತಾನ. ಸೊ ಈಗ ನಾಷ್ಟ ಹಾಕಿ ಕೊಡ್ತೀನಿ. ನಾಷ್ಟ ಏನು ಮಾಡಿಲ್ಲ, ಅನ್ನ ಸಾಂಬಾರು ಹಾಕಿ ಕೊಡ್ತೀನಿ. ಅನ್ವಿತಾಗೂ ನೀರು ಕಾದಿದ್ದು, ಸೊ ಆಕಿಗೂ ನೀರು ಹಾಕಿ ಕೊಟ್ಟಿನಿ. ಆಕೆ ಸ್ನಾನಕ್ಕೆ ಹೋಗಿದ್ದಾಳ.
ಓಕೆ ಫ್ರೆಂಡ್ಸ್, ಅನ್ವಿತನೂ ರೆಡಿಯಾಗಿ ನಾಷ್ಟ ಮಾಡಿಕೊಂಡು ಈಗ ಮಕ್ಕಳನ್ನ ಟ್ಯೂಷನ್ಗೆ ಕಳಿಸ್ಬರಕ್ಕಂತೇಳಿ ಹೊಂಟೆ ನೋಡ್ರಿ. ನೋಡ್ತಿರ್ಬೋದು ಅರವಿಂದ್ ಆಲ್ರೆಡಿ ಕೆಳಗೆ ಹೋಗಿ ಚಪ್ಪಲ್ ಹಾಕ್ಕೊಂಡು ಬ್ಯಾಗ್ ತೊಗೊಂಡು ನಿಂತು ಬಿಟ್ಟಿದ್ದಾನ. ಸೊ ನಾನು ಇಲ್ಲೇ ಹುಡುಕ್ಯಾಡಕತ್ತೀನಿ ಅರವಿಂದ್ ಎಲ್ಲೋದ ಎಲ್ಲೋದ ಅಂಥೇಳಿ. ಮತ್ತು ಆಲ್ರೆಡಿ ಕೆಳಗೆ ಹೋಗಿದ್ದಾನ ಮಮ್ಮಿ ಅರವಿಂದ್ ಅಂತ ಹೇಳಿದ್ಲು ಅನ್ವಿತಾ. ಮತ್ತು ಅನ್ವಿತನ ಫ್ರೆಂಡನ್ನು ಬಂದಿದ್ದಾಳೆ. ಸೊ ಎಲ್ಲರನ್ನೂ ಈಗ ಕರ್ಕೊಂಡೋಗಿ ಟ್ಯೂಷನ್ಗೆ ಹೋಗಿ ಬಿಟ್ಟು ಬರ್ತೇನೆ ನೋಡ್ರಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಒಳಗೆ ನಾನು ಮಸ್ತ್ ಮಸ್ತ್ ಸೋಫಾ ಕಲೆಕ್ಷನ್ಸ್ನ ತೋರಿಸ್ತೀನಿ. ಸೊ ನೋಡಿರಿ, ಸೂಪರ್ ಕಲೆಕ್ಷನ್ಸ್ ಅದಾವ ಅಂತಲೇ ಹೇಳ್ಬೋದು. ನಾನು ಇವಾಗ ಸೋಫಾ ಸರ್ಚಿಂಗ್ ಮಾಡಕ್ಕಂತೀನಿ, ಮತ್ತೊಂದು ಜೊತೆ ಸೋಫಾ ಸೆಟ್ ತೊಗೊಳೋದೈತಿ. ಸೊ ಹಾಗಾಗಿ ನೋಡಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್, ಹೆಂಗದವು ಏನು ರೇಟ್ ಎಲ್ಲ ಹೆಂಗೆ ಹೆಂಗದವು, ಯಾವ್ಯಾವ ಟೈಪ್ ಡಿಸೈನ್ಸು ಕಲೆಕ್ಷನ್ಸ್ ಅದಾವು ಅಂಥೇಳಿ ನೋಡಕ್ಕಂತೀನಿ. ಸೊ ನೀವೂ ನೋಡಿರಿ, ಡಿಸೈನ್ಸು ತೋರ್ಸಕ್ಕಂತೀನಿ, ಮಸ್ತ್ ಮಸ್ತ್ ಅದಾವ ಅಂತಲೇ ಹೇಳ್ಬೋದು. ನನಗಂತೂ ಪರ್ಸ್ನಲಿ ಭಾಳ ಭಾಳ ಲೈಕ್ ಅದು ಡಿಸೈನ್ಸು. ಮತ್ತು ಒಳ್ಳೆ ರೀಸನಬಲ್ ರೇಟ್ ಇದ್ದವು ಅಂತ ಏನು ಹೈ ರೇಟ್ ಅಂತ ಏನು ಅನ್ನಿಸ್ಲಿಲ್ಲ, ವರ್ತ್ ಅಂತ ಅನ್ನಿಸ್ತಿದ್ವು ಸೋಫಾ ಸೆಟ್ಟೆಲ್ಲ. ಕ್ವಾಲಿಟಿ ಮಾತ್ರ ಆಸಮಾಗಿದ್ದವು ಫ್ರೆಂಡ್ಸ್. ನನಗಂತೂ ಭಾಳ ಸಿಕ್ಕಾಪಟ್ಟೆ ಇಷ್ಟ ಅದು ಡಿಸೈನು, ಕ್ವಾಲಿಟಿ ಮತ್ತು ಕುಷನ್ಸ್ ಕ್ವಾಲಿಟಿನೂ ಭಾಳ ಇಷ್ಟ ಅದು. ಮತ್ತು ಇದು ಚಾಪ್ನು ಭಾಳ ಅಂದ್ರೆ ಭಾಳ ದೊಡ್ಡದಂದ್ರೆ ದೊಡ್ಡದಿತ್ತು ಫ್ರೆಂಡ್ಸು. ಸುಮಾರು ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಇದ್ವು. ಡಿಸೈನ್ಸಲ್ಲೂ ಅಷ್ಟೇ ತುಂಬ ವೆರೈಟಿ ಇದ್ವು. ಯಾವ್ದು ತೊಗೊಳ್ಳೋದು, ಯಾವ್ದು ಬಿಡೋದು, ಯಾವುದು ಡಿಸೈನ್ ಚಾಯ್ಸ್ ಮಾಡೋದು ಅಂತೇಳಿ ಕನ್ಫ್ಯೂಸ್ ಆಗಬೇಕು. ಸೊ ಆ ಪರಿ ಇದ್ವು ಕಲೆಕ್ಷನ್ಸ್ ಅಂತೂ. ಸೊ ನೋ ನೀವೇ ನೋಡ್ತಿರ್ಬೋದು, ದೊಡ್ಡದ ದೊಡ್ಡದು ಹಾಲ್ ಐತಿ. ಹಾಲ್ ಫುಲ್ಲು ಸೋಫಾಗಳನ್ನ ಇಟ್ಬಿಟ್ಟಿದ್ದಾರೆ. ಸೊ ನೋಡೋಣ ಅಂಥೇಳಿ ಸೊ ನೋಡಕ್ಕಂತೇವಿ. ಮತ್ತೊಂದು ಜೊತೆ ಸೋಫಾ ಸೆಟ್ ತೊಗೊಳೋದೈತಿ. ಇವಾಗ ಈಗ ರೀಸೆಂಟಾಗಿ ಒಂದು ಜೊತೆ ತೊಗೊಂಡೀವಿ. ಮತ್ತೊಂದು ಜೊತೆ ಸೋಫಾ ಸೆಟ್ ಯಾರಿಗೆ ಅಂಥೇಳಿ ನಿಮ್ಗೆ ಮೈಂಡಿಗೆ ಬರ್ತಿರ್ಬೋದು. ಸೊ ಅಪ್ಕಮಿಂಗ್ ವ್ಲಾಗ್ಸ್ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇನ್ನೊಂದು ಜೊತೆ ಸೋಫಾ ಸೆಟ್ ಯಾಕೆ ಏನು ಅಂತೇಳಿ. ಸೊ ವ್ಲಾಗ್ನ ನೋಡ್ಕೋತಾ ಇರ್ರಿ, ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇನ್ನೊಂದು ಜೊತೆ ಸೋಫಾ ಸೆಟ್ ಯಾಕೆ ಅಂತೇಳಿ ಅವಾಗ ನಿಮ್ಗೆ ಗೊತ್ತಾಗ್ತೈತಿ. ಈಗ ನೋಡಿರಿ ಮಸ್ತ್ ಮಸ್ತ್ ಅದಾವು ನನಗಂತೂ. ನಾವು ಸೋಫಾ ಸೆಟ್ ತಗೊಳ್ಳೋ ಟೈಮ್ನ್ಯಾಗ ಈ ಥರ ಡಿಸೈನ್ ಇರುವಂತಹ ಕಲೆಕ್ಷನ್ಸು ಮತ್ತು ಒಟ್ಟು ನಮ್ಗೆ ಕಣ್ಣಿಗೆನ ಕಂಡಿರಲಿಲ್ಲ. ಸೊ ಇಲ್ಲಂತೂ ಭಾರಿ ಭಾರಿ ಇದ್ದು ಫ್ರೆಂಡ್ಸ್ ಡಿಸೈನು ಮತ್ತು ಕಲೆಕ್ಷನ್ಸು. ಯಾವ ಪರಿ ಇದ್ದು ಅಂತಂದ್ರೆ ಹಾಲ್ ತುಂಬ ಎತ್ತಾಗಿ ತಿರುಗಿದ್ರು ಬರೀ ಸೋಫಾ ಸೆಟ್ಟು ಇದ್ವು, ವುಡ್ಡಿನೂ ಇದ್ವು ಮತ್ತು ಕುಷನ್ಸ್ ಟೈಪೂ ಇದ್ವು. ಸೊ ಸ್ವಲ್ಪ ಯೂನಿಕ್ ಯೂನಿಕ್ ಡಿಸೈನ್ಸ್ ಎಲ್ಲ ಇದ್ವು. ನಾವು ಸೋಫಾ ಸೆಟ್ ತೊಗೊಳೋ ಟೈಮ್ನಾಗ ನಾವೇನು ದೊಡ್ಡ ಮಿಸ್ಟೇಕ್ ಮಾಡಿದ್ವಿ ಅಂತಂದ್ರೆ ಬರೀ ಅಂದ್ರೆ ಬಡ್ಗೇರ್ ಅಂತಾರಲ್ಲ ಫ್ರೆಂಡ್ಸು, ಅಂದ್ರೆ ಖುದ್ದಾಗಿ ಸೋಫಾನ ಏನು ರೆಡಿ ಮಾಡ್ತಾರಲ್ಲ, ಸೊ ಬರೀ ಅಲ್ಲೇ ಹೋಗಿ ನೋಡಿದ್ವಿ ನಾವು, ಬರೀ ಅಲ್ಲೇ ಹೋಗಿ ಸರ್ಚ್ ಮಾಡಿದ್ವಿ. ಸೊ ಅಲ್ಲಿ ವೆರೈಟಿ ಕಲೆಕ್ಷನ್ಸ್ ಇಲ್ಲ ಇಲ್ಲ ಭಾಳ ಅಂದ್ರೆ ಒಂದು ಥರ ಎರಡು ಥರ ಡಿಸೈನ್ಸ್ ಅಷ್ಟೇ ಇರ್ತಿದ್ವು. ಸೊ ಹಾಗಾಗಿ ನಮ್ಗೆ ವೆರೈಟಿ ಡಿಸೈನ್ಸ್ ಕಲೆಕ್ಷನ್ಸ್ ನಮ್ಗೆ ಸಿಗಲಿಲ್ಲ. ಈ ಥರ ಫರ್ನಿಚರ್ ಶಾಪ್ಗೆ ಹೋಗಿ ನಾವು ಸರ್ಚ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಹಸ್ಬೆಂಡ್ಗೆ ಹೇಳಿದ್ದೆ ನಾನು ಫರ್ನಿಚರ್ ಶಾಪ್ಗೆ ನಾ ಹೋಗಿ ನೋಡೋಣ ಅಂತೇಳಿ. ಸೊ ಅವರೂ ಆ ಕಡೆ ಕರ್ಕೊಂಡು ಹೋಗಲಿಲ್ಲ. ಬ ಅಂದ್ರೆ ಹೇಳಿ ಮಾಡಿಸಿದ್ರೆ ಸ್ವಲ್ಪ ಚೆನ್ನಾಗಿ ಗಟ್ಮುಟ್ಟು ಮಾಡಿಕೊಡ್ತಾರೆ ಅಂತೇಳಿ. ಸೊ ನಾವು ಹಿಂಗೆ ಮಾಡುವಲ್ಲೇ ಹೋಗಿ ಮಾಡಿಸ್ಕೊಂಡು ಬಂದ್ವಿ. ಅದರ ಡಿಸೈನ್ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ. ಬಟ್ ಏನು ಮಾಡೋದು ಇಲ್ಲಲ್ಲ ಅಂಥೇಳಿ ಡಿಸೈನ್ಸ್ ಅಲ್ಲಿ ಯಾವ ಟೈಪ್ಸ್ ಇದ್ವು ಸೊ ಅದ ಟೈಪ್ಸ್ನ ತೊಗೊಂಬಂದ್ವಿ. ಆ್ಯಕ್ಚುಲಿ ತೊಗೋಬೇಕಾದ್ರೆ ನನಗೆ ಡಿಸೈನ್ಸ್ ಇಷ್ಟ ಆಗಿರಲಿಲ್ಲ. ತೊಗೊಳೋದನ್ನು ಎಷ್ಟು ವರ್ಷಗಳಾದ್ಮ್ಯಾಗ ತೊಗೊಳ್ಳೋ ಅಂತಹ ಕಾಲ ಕೂಡಿ ಬಂದೈತಿ. ಮತ್ತು ಆ ಡಿಸೈನ್ ಈ ಡಿಸೈನ್ ಅನ್ಕೊತ ಕುಂತ್ರೆ ಮತ್ತು ಇವಾಗೂ ಆ ಟೈಮ್ ಮತ್ತು ಮುಂದಕ್ಕೆ ಹಾಕಿ ಮುಂದೆ ಹೋಗುತ್ತೇನೋ ಅಂಥೇಳಿ. ಸೊ ಅಲ್ಲಿ ಇದ್ದಿದ್ದ ಡಿಸೈನ್ಸನ್ನು ತೊಗೊಂಡು ಬರಬೇಕಾಯ್ತು ನೋಡಿರಿ. ನನ್ಗೆ ಸೋಫಾ ಸೆಟ್ ಓಕೆ, ಹೆಂಗೋ ಡಿಸೈನ್ಸ್ ಪರವಾಗಿಲ್ಲ. ನನ್ಗೆ ಮೇಯ್ನಾಗಿ ಅದು ಟಿಪಾಯ್ನ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಒಂಥರ ಓಲ್ಡ್ ಅಂದ್ರೆ ಓಲ್ಡ್ ಇದ್ದಂಗೆ ಐತಿ. ಸೊ ಇವಾಗ ಅಂಕರ ಏನೂ ಮಾಡೋಕ್ಕೆ ಬರೋಂಗಿಲ್ಲ, ತೊಗೊಂಡ್ಬಿಟ್ಟಿವಿ. ಸೊ ನೆಕ್ಸ್ಟ್ ಇವಾಗ ಸೋಫಾ ಸೆಟ್ ತೊಗೊಳ್ಳೋದೈತಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿರೋದು ತೊಗೊಳ್ಳೋಣ ಅಂತೇಳಿ ಸರ್ಚ್ ಮಾಡಕ್ಕಂತೇವಿ. ನೋಡೋಣ ಯಾವಾಗ ತೊಗೊಳೋದು ಆಗ್ತೈತಿ ಅಂತೇಳಿ ತೊಗೊಂಡಾಗ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಸೊ ಅಲ್ಲಿವರೆಗೂ ನೀವು ವ್ಲಾಗ್ಸ್ನ ನೋಡ್ತಾ ಇರ್ರಿ, ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಸೊ ಈಗ ನೋಡಿರಿ ನೈಟ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಹಸ್ಬೆಂಡ್ ಡ್ಯೂಟಿಯಿಂದ ಬರ್ತಾ ಹಂಗೆ ಬೆಣ್ಣೆ ತೊಗೊಂಬಂದಿದ್ರು. ಸೊ ಬೆಣ್ಣೆ ಕಾಯಕ್ಕಂಥೇಳಿ ಇಟ್ಟಿದ್ವಿ. ಜಸ್ಟ್ ನಾವು ಒಂದು ಬೋಗಣಿಗೆ ಬೆಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಇಟ್ಬಿಡ್ತೀವಿ. ಅದಕ್ಕೇನು ಎಕ್ಸ್ಟ್ರಾ ಏನು ನಾವು ಆ್ಯಡ್ ಮಾಡಿ ಕುದಿಸೋದಾಗಲಿ ಏನು ಮಾಡೋಂಗಿಲ್ಲ ನೋಡಿರಿ. ಸೊ ಹಿಂಗತೆ ಆಗೈತೆ ನೋಡಿರಿ ಈಗ ತುಪ್ಪ.
ಏನು ಮಾಡಕತ್ತಿ ಪುಟ್ಟ ಇವತ್ತ?
ಸ್ಯಾಂಡ್ವಿಚ್.
ಏನು ಇವತ್ತೇನು ಸ್ಯಾಂಡ್ವಿಚ್ ಮಾಡಕಂತಿ?
ಬಾಯಾಗ ನೀರ್
ಸೊ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ನೋಡ್ರಿ, ನಮಗೂ ಏನಾರ ತಿನ್ಬೇಕು ಅಂತ ಅನ್ಸಕತ್ತಿತ್ತು ನನಗೂ. ಆ್ಯಕ್ಚುಲಿ ಏನು ಮಾಡೋದು ಬಿಡು ಅಂತ ಗ ಸುಮ್ಮನೆ ನಾನು ಬ್ಲೌಸ್ ಸ್ಟಿಚ್ ಮಾಡಾಕಂತಿದ್ದೆ. ಮಮ್ಮಿ ಬ್ರೆಡ್ ತೊಗೊಂಬರ್ತೀನಿ, ಮಮ್ಮಿ ಬ್ರೆಡ್ ತೊಗೊಂಬರ್ತೀನಿ ಅಂತ ಅಂದ್ಲು. ಸೊ ಹೋಗಿ ಅಂಗಡಿಗೆ ಹೋಗಿ ಬ್ರೆಡ್ ತೊಗೊಂಬಂದಿದ್ದಾಳೆ ನೋಡ್ರಿ. ತೊಗೊಂಬಂದು ಇವಾಗ ಬ್ರೆಡ್ ಬ್ರೆಡ್ ಸ್ಯಾಂಡ್ವಿಚ್ ಮಾಡಕ್ಕಂತಾಳ.
ನನಗೊಂದು ಸ್ವಲ್ಪ ಬೇಕು,
ಈಗ ಹಾಕಿ ಕೊಡ್ತೆ ತಡಿ ಅರವಿಂದ್.
ನನಗೆ ಸ್ವಲ್ಪ ಬೇಕು. ಕಡುಬು ಕುರು ಬಂದ್ಬೇಕದ.
ಕರಂ ಕುರ್ಮನ ಅನ್ನತ್ತ.
ಅದು ಕುರ್ಕುರಿ ಗತಿ ಅನ್ಬೇಕು.
ಹ್ಮ್ ಹ್ಮ್
ನಾ ತಿಂತೇನೆ ಫಸ್ಟ್.
ನೀ ತಿಂತಿ, ಅರವಿಂದ್ ತಿಂದಿಲ್ಲ ನೋಡ್.
ಇಲ್ಲ.
ನೋಡ್ರಿ ಫ್ರೆಂಡ್ಸ್, ಒಂದ್ ಬ್ರೆಡ್ ಪ್ಯಾಕೆಟ್ ಫುಲ್ ಖಾಲಿ ಮಾಡಿದಾರ. ಇನ್ನ ಎಷ್ಟು, ಇನ್ ಎರಡು ಎರಡು ಅಷ್ಟ ಅದಾವು. ಸೊ ಆ್ಯಕ್ಚುಲಿ ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಂತ ನಮ್ಮ ತಂಗಿ ಜೊತೆ ಮಾತಾಡಕಂತಿದ್ದೆ. ಸೊ ಮಾತಾಡ್ಕೊಂತ ಮಾತಾಡ್ಕೊಂತ ಹಂಗ ಖಾಲಿನ ಮಾಡಿಬಿಟ್ಟಿವಿ. ಇವಾಗ ಅರವಿಂದ್ ಆಟ ಆಡಕ್ ಹೋಗಿದ್ದ.
ಹ್ಮ್
ಸೊ ಅರವಿಂದ್ಗ ಇವಾಗ ತಿಂದು ನೋಡಿ ಹೇಳ ಅರವಿಂದ.
ಹ್ಮ್
ಹ್ಮ್ ಈಗ ಕರೆದು ಕೊಡಾಕಂತೀವಿ ಅವಾಗ.
ಹ್ಮ್ ಹ್ಮ್
ಸೂಪರ್ ಐತಲ್ಲ.
ಹ್ಮ್
ಆ್ಯಕ್ಚುಲಿ ನಾವು ಉಳ್ಳಾಗಡ್ಡಿ ಹಾಕೊಂಡು ತಿಂದಿಲ್ಲ ಫ್ರೆಂಡ್ಸ್ ಸ್ಯಾಂಡ್ವಿಚ್ಗೆ, ಜಸ್ಟ್ ಬರೀ ಸಾಸ್ ಹಚ್ಕೊಂಡು ತಿಂದೇವಿ.
ಅರ್ಧ ಇದ್ ನಿನಗ್, ಅರ್ಧ ನನಗ್.
ಹ್ಮ್ ಓಕೆ. ಪಪ್ಪಾಗ
ನಾ ಕೇಳನೆ ಪಪ್ಪಾಗ.
ಬೇಡ ಅಂತನಾ?
ಹ್ಮ್ ಏನ್ ಹಾಕೋದು?
ಸಾಸ್ ಹಚ್ಚ. ಅಲ್ಲಿ ಗ್ಯಾಸ್ ಅಷ್ಟು ಮೊದಲ ಕಡಿಮೆ ಇಡು.
ಯಮ್ಮಿ.
ಎಮ್ಮಿ ಆಗೈತಿ.
ಹ್ಮ್
ಹ್ಮ್ ಎಂಜಾಯ್ ಮಾಡ ಅಕ್ಕ ಮಾಡಿದ ಸ್ಯಾಂಡ್ವಿಚ್ ತಿಂದು. ಸ್ಪ್ರೆಡ್ ಮಾಡು ಉಳ್ಳಾಗಡ್ಡಿ. ಹ್ಮ್ ಈಗ ಚಂದಾಗ ಟೋಸ್ಟ್ ಮಾಡು, ಸ್ವಲ್ಪ ತುಪ್ಪ ಹಾಕಿ.
ಸರಿ ಮಮ್ಮಿ, ನಾ ಮಾಡ್ತೇನೆ.
ಹ್ಮ್ ಮಾಡು.
ಬಾಳ ಮಸ್ತ್ ಐತಿ.
ಮಸ್ತ್ ಆಗೈತಿ.
ನನ್ ನಂಗನು ಟೇಸ್ಟ್ ಮಾಡಕ್ ಕೊಡು ಅರ್ವಿನ.
ಅಕ್ಕಗೂ ಸ್ವಲ್ಪ ತಿನ್ನಸ
ನೀವೀಗ ತಿಂತೇರಲ್ಲ,
ತಿನ್ನಸ್ಬೇಕಂತ ನೋಡ ಅಕ್ಕಗೂ.
ನೀವೇನ್ ಈಗ ತಿಂತೇರಲ್ಲ ಅದಕ್ಕ.
ಹ್ಮ್ ಅವ ಕೊಡಂಗಿಲ್ಲ ಅಂತ ಅವ. ಈ ಲೈಟ್ ಇಲ್ಲ ನಮ್ಗ ತಿನ್ನೋಣ ಅಂತ ಮತ್ತ ಅವ ತಿಂದಿಲ್ಲಲ್ಲ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಅನ್ವಿತಾ ಮಾಡಿರುವಂತಹ ಬ್ರೆಡ್ ಸ್ಯಾಂಡ್ವಿಚ್ ರೆಡಿ ಆಯ್ತು. ಇನ್ನೊಂದ್ ಸ್ವಲ್ಪ ಹಾಕ್ಬೇಕಿತ್ತು ಅನ್ವಿತಾ, ಸಾಸ್ ಸ್ವಲ್ಪ ಹಾಕಿ.
ಸಾಸ್ ಹಾಕಿಲ್ಲನ?
ಸಾಸ್ ಸ್ವಲ್ಪ ಹಾಕಿಬಿಟ್ಟ ನೋಡಕ್ಕೆ.
ಹ್ಞೂ.
ಸ್ವಲ್ಪ ಹತ್ತಾಕತೈತೆ ಸಾಸ್.
ಚಲೋ ಐತೆ. ಸಾಸು ಸ್ವಲ್ಪ ಕಮ್ಮಿ ಐತೆ. ಹ್ಞೂ.
ಹ್ಞೂ.
ಚಲೋ ಐತಾ, ತಗೋ.
ತಿನ್ನಲ್ಲ ಫುಲ್.
ಹ್ಞೂ.
ಇಂಥದೆಲ್ಲ ಇಷ್ಟ ಇಲ್ಲ ನೋಡ್ರಿ ಹಸ್ಬೆಂಡ್ಗೆ, ಇನ್ ಇಂಥದೆಲ್ಲ ನಮಗಿಷ್ಟ.
ಓಕೆ ಫ್ರೆಂಡ್ಸ್, ಇವತ್ತಂತೂ ಅನ್ವಿತಾ ಮಸ್ತ್ ಬ್ರೆಡ್ ಟೋಸ್ಟ್ ಮಾಡಿಕೊಟ್ಲು. ಮಸ್ತಾಗಿ ಫುಲ್ ಬ್ಯಾಟಿಂಗ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮಸ್ತಾಗಿತ್ತು. ಎಷ್ಟೊಂದು ದಿನ ಆಗಿತ್ತು ತಿಂದಿರಲಿಲ್ಲ. ಆ್ಯಕ್ಚುಲಿ ನಾನಾ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೆ, ಬಟ್ ನನಗೆ ಬಿಡುವನೇ ಇರಲಿಲ್ಲ, ಟೈಮ್ ಇರಲಿಲ್ಲ. ಸೊ ಬರೀ ಕೆಲಸ ಕೆಲಸ ಕೆಲಸ, ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ. ಫೈನಲಿ ಅನ್ವಿತನ ಮಾಡಿಕೊಟ್ಲು ನೋಡ್ರಿ ಫ್ರೆಂಡ್ಸ್, ತಿಂದ್ವಿ ಎಲ್ಲರೂ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.